ಮಳವಳ್ಳಿಯ ಯೂನಿವರ್ಸಲ್ ಸೇವಾ ಟ್ರಸ್ಟ್ ವತಿಯಿಂದ ನವೋದಯ, ಎನ್ಎನ್ಎನ್ಎಸ್ ಹಾಗೂ ಒಂಬತ್ತು ಮತ್ತು ಹತ್ತನೇ ತರಗತಿಯ ವಿದ್ಯಾರ್ಥಿಗಳಿಗೆ ಗಣಿತ ಮತ್ತು ವಿಜ್ಞಾನ ವಿಷಯದ ಮಾರ್ಗದರ್ಶನ ಉಚಿತ ತರಬೇತಿ ಶಿಬಿರವನ್ನು ಮಳವಳ್ಳಿ ಪಟ್ಟಣದ ಮಳವಳ್ಳಿ ಒನ್ ಕಂಪ್ಯೂಟರ್ ಕೇಂದ್ರದ ಆವರಣದಲ್ಲಿ ನಡೆಸಲಾಯಿತು. ಕಾರ್ಯಕ್ರಮವನ್ನು ಬಿಜಿಪುರ ಶ್ರೀ ಮಂಟೇಸ್ವಾಮಿ ಮಠದ ಆಡಳಿತಾಧಿಕಾರಿ ಭರತ್ ರಾಜೇ ಅರಸು ಉದ್ಘಾಟಿಸಿ ಮಾತನಾಡಿದರು. ಶಿಕ್ಷಣವೇ ದೇವರು, ಶಿಕ್ಷಣ ಒಂದು ಅನಂತ, ಎಷ್ಟು ಓದಿದರೂ ಸಾಲದು, ಪ್ರತಿಯೊಬ್ಬರೂ ಈ ಕಾರ್ಯಕ್ರಮ ಸದುಪಯೋಗ ಪಡಿಸಿಕೊಳ್ಳಿ ಎಂದರು.
ಪ್ರತಿದಿನ ಅದೇ ಅದನ್ನೇ ಶಿಸ್ತನ್ನು ಪಾಲಿಸ್ಕೊಂಡು ಹೋದಾಗಲೇ ಆ ಗುರಿ ಮುಟ್ಟೋದಕ್ಕೆ ಅದು ಶಕ್ತಿ ಬರ್ತದೆ. ಈಗ ನಾವಂತೂ ದೇವ್ರನ್ನ ನಾವು ಜ್ಞಾನ ಅಂತಾನೆ ಹೇಳ್ತೀವಿ, ಅಂದ್ರೆ ಶಿಕ್ಷಣನೇ ಜ್ಞಾನ. ಇವತ್ತು ಶಿಕ್ಷಣ ಅನ್ನೋದು ಅನಂತ, ಅದು ಎಷ್ಟು ಓದಿದ್ರು ಮುಗಿಯಲ್ಲ. ಅದು ಎಷ್ಟು ನಾವು ತರಬೇತಿ ಇದನ್ನ ಅದಕ್ಕೆ ಕಾರ್ಯ ಕಾರ್ಯ ಕೈಗತಗೆ ಮಾಡ್ಕೋಬೇಕಾದ್ರೂ ಅದು ಮುಗಿಯೋದಿಲ್ಲ. ಅದೇ ತರದಲ್ಲಿ ಆ- ಅದನ್ನೇ ದೇವರು ಅಂತ ನಾವು ನಂಬಿ ಅದನ್ನ ನೀವು ಇವತ್ತು ಎಲ್ಲ ಸೇರಿ ಈ ಕಾರ್ಯಕ್ರಮಕ್ಕೆ ಬಂದಿದ್ದೀರಾ. ನಿಮ್ಗೆಲ್ಲರಿಗೂ ಶುಭವಾಗ್ಲಿ, ನಿಮ್ಮ ನಿಮ್ಮ ಶಕ್ತಿಯ ಅನುಸಾರಕವಾಗಿ.
ಇದೇ ವೇಳೆ ಮುಖಂಡ ಮಲ್ಲಯ್ಯ ಮಾತನಾಡಿ, ಮಕ್ಕಳು ಕೆಟ್ಟಚಟಕ್ಕೆ ದಾಸರಾಗದೆ ಓದಿನ ಕಡೆ ನಿಗಾವಹಿಸಿ ಎಂದರು.
ಯೋಜನೆಯನ್ನ ನೀವು ತಗೊಂಡ್ಬೇಕಾದ್ರೆ ಇವತ್ತಂತೂ ಪ್ರಪಂಚದಲ್ಲಿ ಯಾವುದೇ ಇಲ್ಲೇ ಹೋದ ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ನೀವು ಇವತ್ತು ನೀವು ಇವತ್ತು ಭವಿಷ್ಯ ರೂಪಿಸ್ಕೊಳ್ಳಕ್ಕೆ ಈ ಒಂದು ಶಿಬಿರವನ್ನ ಏರ್ಪಡಿಸಿದ್ದಾರೆ ಪ್ರಕಾಶ್ ಅವರು. ಇದನ್ನ ಸಂಪೂರ್ಣವಾಗಿ ಈ ಒಂದು ಶಿಬಿರದಲ್ಲಿ ನೀವು ತರಬೇತಿ ಪಡೆದು ಈ ಒಂದು ಪರೀಕ್ಷೆಯನ್ನ ನೀವು ಅಟೆಂಡ್ ಮಾಡಿ ಒಳ್ಳೆ ಮಾರ್ಕ್ಸ್ ತಕೊಂಡ್ರೆ ನಿಮ್ಗೆ ವಿದ್ಯಾರ್ಥಿ ವೇತನ ಸಿಗುತ್ತೆ. ಮತ್ತೆ ನಿಮ್ಮ ತಂದೆ ತಾಯಿಗೆ ಹೋಗುವ ಆರ್ಥಿಕವಾಗಿ ನಿಮ್ ಮುಖಾಂತರನೂ ಸಹಕಾರ ಸಹಕರಿಸ್ದಂಗಾಯ್ತದೆ. ಮತ್ತೆ ನಿಮ್ಮ ಭವಿಷ್ಯನ ಈಗ ಈಗಿನ ಈ- ಈ ಒಂದು ನೀವು ಏನು ಹೈಸ್ಕೂಲು ಪ್ರೈಮರಿಯಿಂದ ನೀವು ಈ ಸ್ಪರ್ಧಾತ್ಮಕ ಈ ಸ್ಪ ಯಾವುದೇ ಒಂದು ಆ ಪರೀಕ್ಷೆಯನ್ನ ತರಬೇತಿ ಪಡೆದ್ರೆ ಭವಿಷ್ಯದಲ್ಲೂ ಕೂಡ ಅಷ್ಟೇ ಉನ್ನತ ವಿ- ಉನ್ನತವಾದಂತ ವಿದ್ಯಾಭ್ಯಾಸಕ್ಕೂ ಮುನ್ನುಡಿ ಆಗುತ್ತೆ. ನೀವು ಇಂಜಿನಿಯರಿಂಗ್ ಹೋಗ್ಬೇಕಾರೆ ಕೆ ಒಂದು ಒಂದು ಈ ತರ ಈ ಸ್ಪರ್ಧಾ ಸ್ಪರ್ಧಾತ್ಮಕವಾದಂತ ಪರೀಕ್ಷೆಯಲ್ಲಿ ನೀವು ಸಣ್ಣ ವಯಸ್ಸಿಂದಲೇ ನೀವು ಅಭ್ಯಾಸ ಮಾಡ್ಕೊಂಡ್ರೆ ನಿಮ್ ಭವಿಷ್ಯದಲ್ಲಿ ನೀವು ಇನ್ನೂ ಹೆಚ್ಚಿನ ಮಟ್ಟ ಅಂತ ಒಂದು ಪರೀಕ್ಷೆಯನ್ನ ಆ, ಅಲ್ಲಿ ಈ ಒಂದು ಕಾರ್ಯಕ್ರಮನ ಒಂದು ಮಕ್ಕಳಿಗೆ ಮಾಡ್ತಾರಲ್ಲ, ಬಹಳ ಹೆಮ್ಮೆ ವಿಚಾರ. ಇದನ್ನ ಇನ್ನೂ ದೊಡ್ಡ ಮಟ್ಟದಲ್ಲಿ ಮಾಡಿದ್ರೆ ನಾವು ನಿಮ್ ಜೊತೆಲಿ ಸಹಕರಿಸಕ್ಕೆ ಪ್ರಕಾಶ್ ಜೊತೆ ನಾವು ಇದೀವಿ. ಈ ಸಣ್ಣ
ಈ ವೇಳೆ ಯೂನಿವರ್ಸಲ್ ಸೇವಾ ಟ್ರಸ್ಟ್ ಕಾರ್ಯದರ್ಶಿ ಪ್ರಕಾಶ್ ತಳಗವಾದಿ ಮಾತನಾಡಿ, ನಮ್ಮ ಸೇವಾ ಟ್ರಸ್ಟ್ನಿಂದ ತಾಲೂಕನ್ನು ಸಾಂಸ್ಕೃತಿಕ ಹಾಗೂ ಶೈಕ್ಷಣಿಕವಾಗಿ ಉತ್ತಮ ಸ್ಥಾನ ದೊರಕಬೇಕು. ಈ ನಿಟ್ಟಿನಲ್ಲಿ ಶಾಲಾ ಮಕ್ಕಳಿಗೆ ಕ್ರೀಡೆ, ಶಿಕ್ಷಣವನ್ನು ಉಚಿತವಾಗಿ ನೀಡಲು ಮುಂದಾಗಿದೆ ಎಂದರು. ಕಾರ್ಯಕ್ರಮದಲ್ಲಿ ಸಮಾಜ ಸೇವಕ ಪ್ರಕಾಶ್ ತಳಗವಾದಿ, ಚುಂಚಣ್ಣ, ಮಲ್ಲಯ್ಯ, ವಿವೇಕಾನಂದ ಸೇರಿದಂತೆ ಹಲವರು ಇದ್ದರು.
ವಿದ್ಯಾರ್ಥಿಗಳನ್ನ ಒಂದು ಸರ್ವತೋಮುಖ ಅಭಿವೃದ್ಧಿಗೋಸ್ಕರ ಈ ಒಂದು ಟ್ರಸ್ಟ್ ಅನ್ನ ನಾವು ಈಗ ಲಾಂಚ್ ಮಾಡಿದೀವಿ. ಈ ಟ್ರಸ್ಟ್ ನ ಮೂಲ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ಒಂದು ಸರ್ಕಾರಿ ಶಾಲೆಗಳನ್ನ ಬಲಗೊಳಿಸ್ತಕ್ಕಂಥದ್ದು, ಮತ್ತೊಂದು ಸರ್ಕಾರಿ ಶಾಲೆ ಮತ್ತೆ ಇತರ ಮಕ್ಕಳನ್ನ, ನಮ್ಮ ತಾಲೂಕಿನ ಮಕ್ಕಳನ್ನ ಕ್ರೀಡೆಯಲ್ಲಿ ಇಡೀ ಜಿಲ್ಲೆಯಲ್ಲಿ ಪ್ರಥಮ ಸ್ಥಾನಕ್ಕೆ, ರಾಜ್ಯದಲ್ಲಿ ಪ್ರಥಮ ಸ್ಥಾನಕ್ಕೆ ತರ್ತಕ್ಕಂತ ಗುರಿಯನ್ನ ನಾವು ಹೊಂದಿದ್ದೇವೆ. ಅದಕ್ಕೋಸ್ಕರ ಈ ತಿಂಗಳು ಮಾರ್ಚ್ ಇಪ್ಪತ್ತನೇ ಏಪ್ರಿಲ್ ಇಪ್ಪತ್ತನೇ ತಾರೀಕು ನಾವು ಒಂದು ತಿಂಗಳು ಒಂದು ಇಪ್ಪತ್ತು ದಿನಗಳ ಕಾಲ ಯಾವ ಮಳವಳ್ಳಿ ತಾಲೂಕಿನ ಮಕ್ಕಳು ಕಬಡ್ಡಿ ಆಟದಲ್ಲಿ ಪರಿಣಿತರಿರುವಂತವರು ಕಬಡ್ಡಿ, ಖೋಖೋ ಆಟದಲ್ಲಿ ಪರಿಣಿತರಿರುವಂತವರು ಖೋಖೋ, ಶಟಲ್ ಬ್ಯಾಡ್ಮಿಂಟನ್ ಮತ್ತೆ ವಾಲಿಬಾಲು, ಥ್ರೋಬಾಲು ಮತ್ತೆ ರನ್ನಿಂಗ್ ಅಲ್ಲಿ ಯಾರು ಚೆನ್ನಾಗಿರ್ತಾರೆ ಅವರೆಲ್ಲರಿಗೂ ಕೂಡ ಆಯ್ದಂತ ಮಕ್ಕಳಿಗೆ ನಾವು ಒಂದು ಇಪ್ಪತ್ತೈದರಿಂದ ಮೂವತ್ತು ದಿನಗಳ ಕಾಲ ಉಚಿತ ತರಬೇತಿಯನ್ನು ಕೊಡ್ತಾ ಇದೀವಿ ಮಳವಳ್ಳಿನಲ್ಲಿ ಕ್ರೀಡಾಂಗಣದಲ್ಲಿ, ಕನಕ ಸ್ಟೇಡಿಯಂ ಕನಕ ಸ್ಟೇಡಿಯಂ ಅಲ್ಲಿ. ಅದಕ್ಕೂ ಕೂಡ ಶೀಘ್ರದಲ್ಲೇ ನಾವು ಒಂದು ಪತ್ರಿಕಾ ಹೇಳಿಕೆಯನ್ನು ಹೊರಡಿಸ್ತೇವೆ. ಆ ಪತ್ರಿಕಾ ಹೇಳಿಕೆಯನ್ನು ಹೊರಡಿಸಿದಂತ ಸಂದರ್ಭದಲ್ಲಿ ತಾವು ತಮ್ಮ ಹೆಸರುಗಳನ್ನ ನೋಂದಾಯಿಸ್ಕೋಬೇಕು. ಯಾರಿಗೆ ಆಸಕ್ತಿ ಇದೆ, ಯಾರಿಗೆ ಒಂದು ಚೆಸ್ ಆಟದಲ್ಲಿ ಒಬ್ಬ ವಿದ್ಯಾರ್ಥಿನಿಗೆ ಆಸಕ್ತಿ ಇದೆ ಅಂತಂದ್ರೆ ಅವ್ರಿಗೆ ಚೆಸ್ ತರಬೇತಿನೇ ಕೊಡ್ತೀವಿ. ಸುಮಾರು ಇಪ್ಪತ್ತೈದು ದಿನಗಳ ಕಾಲ ಈ ಯೂನಿವರ್ಸಲ್ ಸೇವಾ ಟ್ರಸ್ಟ್ ವತಿಯಿಂದ ಇಡೀ ಮಳವಳ್ಳಿ ತಾಲೂಕಿನ ಎಲ್ಲಾ ಮಕ್ಕಳಿಗೂ ಕೂಡ, ಅದು ಖಾಸಗಿ ಆಗಿರ್ಲಿ ಮತ್ತೆ ಸರ್ಕಾರಿ ಆಗಿರ್ಲಿ, ಪ್ರತಿಭಾನ್ವಿತ ಮಕ್ಕಳಿಗೆ ಎಲ್ರಿಗೂ ಕೂಡ ಒಂದು ಉಚಿತ ತರಬೇತಿಯನ್ನ ಸುಮಾರು ಇಪ್ಪತ್ತೈದರಿಂದ ಒಂದು ತಿಂಗಳ ಕಾಲ ನುರಿತ ದೈಹಿಕ ಶಿಕ್ಷಕರನ್ನ ಕಲೆ ಹಾಕಿ ಮಾಡ್ತಕ್ಕಂಥ ಒಂದು ವಿಭಿನ್ನ ಪ್ರಯತ್ನವನ್ನ ನಾವು ಮಳವಳ್ಳಿ ತಾಲೂಕಲ್ಲಿ ಈ ಯೂನಿವರ್ಸಲ್ ಸೇವಾ ಟ್ರಸ್ಟ್ ವತಿಯಿಂದ ಮಾಡ್ತಾ ಇದೀವಿ. ಅಷ್ಟೇ ಅಲ್ಲ ಮಿತ್ರರೇ, ನಮ್ಮ ಮಳವಳ್ಳಿ ತಾಲೂಕು ಸಾಂಸ್ಕೃತಿಕವಾಗಿ ಒಂದು ಒಳ್ಳೆ ನಾಡು, ಒಂದು ಒಳ್ಳೆ ತಾಲೂಕು. ಇದನ್ನ ಇಡೀ ರಾಜ್ಯ ಮಟ್ಟ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಗಟ್ಟಿಯಾಗಿ ನಿಲ್ತಕ್ಕಂಥ ಒಂದು ಸಾಂಸ್ಕೃತಿಕ ಕೇಂದ್ರವನ್ನಾಗಿ ಮಳವಳ್ಳಿನ ನಾವು ನಿರ್ಮಿಸಬೇಕು ಅನ್ನುವಂಥ ದೃಷ್ಟಿಯಲ್ಲಿ ಮಕ್ಕಳಲ್ಲಿ ಯಾವ ರೀತಿಯಾದಂತಹ ಕಲೆ ಇದೆ, ಆ ಕಲೆನೂ ಕೂಡ ಪ್ರೋತ್ಸಾಹಿಸಲಿಕ್ಕೆ ಅದನ್ನು ಕೂಡ ನಾವು ಒಂದು ವಾರಗಳ ಕಾಲ ತರಬೇತಿ ಶಿಬಿರವನ್ನು ಮುಂದಿನ ದಿನಗಳಲ್ಲಿ ಹಮ್ಮಿಕೊಳ್ತಕ್ಕಂಥದ್ದು. ಅಷ್ಟೇ.